ಎಲ್ಲರಿಗೂ ನಮಸ್ಕಾರ. ಆ ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೇನೆ. ಈ ಚಿತ್ರದಲ್ಲಿ ಈಗ ನೋಡ್ತಾ ಇದ್ದೀರಲ್ಲ, ಇದು ಗೆಂಡದಡ್ಡೆ ಅಂತ ಹೇಳ್ತಾರೆ. ಕೆಲವು ಕಡೆ ಕಲ್ತಪ್ಪ ಅಂತಲೂ ಹೇಳ್ತಾರೆ. ಅದನ್ನು ಮಾಡಿದ್ದೇನೆ, ಅದನ್ನು ತೋರಿಸುವ ಅಂತ. ಈಗ ಒಂದು ಲೋಟ ಅಕ್ಕಿಯನ್ನು ನೆನೆಸಿಟ್ಕೊಂಡಿದ್ದೇನೆ. ಅಕ್ಕಿಯನ್ನು 4 ಗಂಟೆ ಕಾಲ ನೆನೆಸಿಟ್ಕೊಂಡಿದ್ದೇನೆ. ಈಗ ಮಿಕ್ಸಿಗೆ ಒಂದು ಏಲಕ್ಕಿದ್ದು ಸಿಪ್ಪೆ ತೆಗೆದು ಅದನ್ನು ರುಬ್ಲಿಕ್ಕೆ ಹಾಕ್ಕೊಳ್ತೇನೆ. ಅದರೊಟ್ಟಿಗೆ ಅಕ್ಕಿಯನ್ನು ಹಾಕ್ಕೊಳ್ತೇನೆ. ಮತ್ತು ಅದಕ್ಕೆ ಒಂದು ಸ್ವಲ್ಪ ಅನ್ನ ಹಾಕ್ಕೊಳ್ಬೇಕು. ಬೆಳ್ತಿಗೆ ಅನ್ನ ಆದರೂ ಅಡ್ಡಿಲ್ಲ, ಕುಚ್ಚಿಗೆ ಅನ್ನ ಆದರೂ ಅಡ್ಡಿಲ್ಲ. ನೋಡಿ, ನಾನಿಲ್ಲಿ ತೋರಿಸ್ತಾ ಇದ್ದೇನೆ, ಅಷ್ಟು ತಕ್ಕೊಂಡಿದ್ದೇನೆ ರೈಸ್. ಅದನ್ನು ಅದಕ್ಕೆ ಆ್ಯಡ್ ಮಾಡ್ತೇನೆ ಅಕ್ಕಿಯೊಟ್ಟಿಗೆ. ಆಮೇಲೆ ಇದು ತೆಂಗಿನಕಾಯಿ ತುರಿಬೇಕು ಒಂದು ಸ್ವಲ್ಪ, ಅದು ಸಹ ಅಷ್ಟೇ ಪ್ರಮಾಣದಲ್ಲಿ ತಗೊಂಡಿದ್ದೇನೆ. ಒಂದು ಮುಷ್ಟಿಯಷ್ಟು ತಗೊಂಡಿದ್ದೇನೆ ಕಾಯಿ ತುರಿಯನ್ನು. ಅದನ್ನೀಗ ಚಂದ ಮಾಡಿ ಮಿಕ್ಸಿಯಲ್ಲಿ ಸಣ್ಣ ಮಾಡಿ ರುಬ್ಕೊಳ್ಬೇಕು. ಅದೇ ಈಗ ನಾನು ರುಬ್ತಾ ಇದ್ದೇನೆ. ನೋಡಿ, ಇದರಲ್ಲೀಗ ತೋರಿಸ್ತೇನೆ. ಅಷ್ಟು ಸಣ್ಣ ಮಾಡಿ ನೀವು ರುಬ್ಕೊಳ್ಬೇಕು. ಅದನ್ನು ರುಬ್ಬಿ ಆದ ಮೇಲೆ ಒಂದು ಬೌಲಿಗೆ ಹಾಕ್ಕೊಳ್ಬೇಕು. ಇಲ್ಲಿ ನೋಡಿ, ಅಷ್ಟು ಸಣ್ಣ ರುಬ್ಬಬೇಕು. ಇದೆಲ್ಲ ಒಂದು ಬೌಲಿಗೆ ಹಾಕ್ಕೊಂಡಾದಮೇಲೆ ಒಂದು ಕಡೆ ತೆಗೆದಿಟ್ಕೊಳ್ಳಿ. ಈಗ ಇಲ್ಲಿ ನೀವು ಒಂದು ನೀರುಳ್ಳಿಯನ್ನು, ದೊಡ್ಡ ನೀರುಳ್ಳಿಯನ್ನು ಈ ಥರ ಕಟ್ ಮಾಡಿ ಇಟ್ಕೊಳ್ಬೇಕು. ಒಂದು ಸ್ವಲ್ಪ ತೆಂಗಿನಕಾಯಿಯನ್ನು ಸಣ್ಣ ಸಣ್ಣ ಪೀಸ್ ಮಾಡಿ ಇಟ್ಕೊಳ್ಬೇಕು. ಆಮೇಲೆ ಒಂದು ಸ್ವಲ್ಪ ಬೆಲ್ಲ ಬೇಕು. ಅದು ಸಹ ಹಾಗೆ ಒಂದು ಮುಷ್ಟಿಯಷ್ಟು ಬೆಲ್ಲ ಸಾಕು. ನೀವು ಕಾಯಿ ಮತ್ತು ಅನ್ನ ಎಷ್ಟು ತಗೊಳ್ತೀರಿ ಅಷ್ಟೇ ಪ್ರಮಾಣದಲ್ಲಿ ಬೆಲ್ಲ ಸಾಕು. ಅದು ಯಾಕಂದರೆ ತುಂಬ ಆದರೆ ಸಿಹಿ ಆಗುತ್ತೆ, ಅಷ್ಟು ಸಿಹಿ ಆಗಬಾರ್ದು. ಆ ಬೆಲ್ಲಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ನೀರು ಮಾಡ್ಕೊಳ್ತೇನೆ. ಬೆಲ್ಲವನ್ನು ಕರಗಿಸ್ಕೊಳ್ತೇನೆ ಸ್ವಲ್ಪ ಬಿಸಿ ಮಾಡಿ. ಈಗ ಇದು ಕರಗಿತು ನೋಡಿ. ಅದನ್ನೀಗ ತಣಿಲಿಕ್ಕೆ ಇಟ್ಕೊಳ್ಬೇಕು, ತಣಿಲಿಕ್ಕೆ ಬಿಡಬೇಕು. ಇಲ್ಲೀಗ ನಾವು ಅರ್ದಿಟ್ಕೊಂಡಿತ್ತಲ್ಲ ಸಣ್ಣ ಮಾಡಿ, ಆ ಅಕ್ಕಿ ಇದಕ್ಕೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಸೋಡಾ ಪುಡಿಯನ್ನು ನಾನಿಲ್ಲಿ ತೋರಿಸಿದ್ದೇನೆ ನೋಡಿ, ಅಷ್ಟೇ ಹಾಕಿದರೆ ಸಾಕು. ಅದನ್ನು ಹಾಕಿ ಒಂದು ಸ್ವಲ್ಪ ಸರಿಯಾಗಿ ಮಗ್ಚ್ಕೊಳ್ಬೇಕು. ಸರಿ ಒಂಥರ ಕರೆಕ್ಟ್ ಎಲ್ಲ ಮಿಕ್ಸ್ ಆಗಬೇಕು ಆ ಉಪ್ಪು ಮತ್ತು ಸೋಡಾ ಪುಡಿ. ಆ ಥರ ನೀವು ಅದನ್ನು ಮಿಕ್ಸ್ ಮಾಡಿ ಇಟ್ಕೊಳ್ಬೇಕು. ಈಗ ಆ ತಣ್ಣದ ಬೆಲ್ಲದ ನೀರನ್ನು ಇದಕ್ಕೆ ಗಾಳಿಸ್ಕೊಳ್ಬೇಕು. ಅದರಲ್ಲಿ ಕಲ್ಲು ಗಿಲ್ಲಿದ್ದರೆ ಅಂಥೇಳಿ, ಹೊಯ್ಗೆ ಎಲ್ಲ ಇದ್ದರೆ ಅಂತ ಇದಕ್ಕೆ ಗಾಳಿಸ್ಕೊಂಡು ಇದನ್ನು ಈಗ ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದನ್ನು ಚಂದ ಮಾಡಿ ಮಿಕ್ಸ್ ಮಾಡ್ಕೊಳ್ಬೇಕು. ಆಮೇಲೆ ಒಂದು ಕುಕ್ಕರ್ ಉಂಟಲ್ಲ, ಕುಕ್ಕರನ್ನು ನೀವು ಬಿಸಿಗಿಟ್ಕೊಳ್ಬೇಕು. ಬಿಸಿಗಿಟ್ಕೊಂಡಾದಮೇಲೆ ಅದಕ್ಕೆ ಒಂದು ಸ್ವಲ್ಪ ತೆಂಗಿನೆಣ್ಣೆ ಹಾಕ್ಕೊಂಡಿದ್ದೇನೆ ನಾನಿಲ್ಲಿ. ಕೆಲವರು ತುಪ್ಪನೂ ಹಾಕ್ಕೊಳ್ತಾರೆ, ನಾನಿಲ್ಲಿ ತೆಂಗಿನೆಣ್ಣೆ ಹಾಕ್ಕೊಂಡಿದ್ದೇನೆ. ತೆಂಗಿನೆಣ್ಣೆ ಹಾಕಿ ಅದರಲ್ಲಿ ನಾವು ಈಗ ಪೀಸ್ ಮಾಡಿಕೊಂಡಿದ್ದ ಇದನ್ನೆಲ್ಲ ಇತ್ತಲ್ಲ ನೀರುಳ್ಳಿಯನ್ನು, ಅದನ್ನೆಲ್ಲ ಹಾಕಿ ಆಮೇಲೆ ಅದನ್ನೊಂದು ಸ್ವಲ್ಪ ಬಾಡಿಸಬೇಕು. ಆ ನೀರುಳ್ಳಿ ಸ್ವಲ್ಪ ಬಾಡ್ತಾ ಬರುವಾಗ ಉಳಿದಿರುವಂತಹ ಇದಿತ್ತಲ್ಲ, ಯಾವುದು ತೆಂಗಿನಕಾಯಿ ಚೂರು ಮಾಡಿಟ್ಕೊಂಡಿತ್ತಲ್ಲ, ಅದನ್ನು ಇದಕ್ಕೆ ಆ್ಯಡ್ ಮಾಡಬೇಕು. ಇದೆರಡೂ ಉಂಟಲ್ಲ ಒಂಥರ ಸ್ವಲ್ಪ ಬ್ರೌನ್ ಆಗಬೇಕು, ಅಷ್ಟರವರೆಗೆ ಇದನ್ನು ಹುರ್ಕೊಳ್ಬೇಕು ಚಂದ ಎಣ್ಣೆಯಲ್ಲಿ. ಆ ಥರ ಬ್ರೌನ್ ಆಗುವವರೆಗೆ ಹುರ್ಕೊಳ್ಬೇಕು ನಾವು. ಇದೆಲ್ಲ ಚಂದ ಹುರ್ಕೊಂಡಾದ ಮೇಲೆ ಅದರಲ್ಲಿ ಸ್ವಲ್ಪ ಉಂಟಲ್ಲ ತೆಂಗಿನಕಾಯಿ ಪೀಸ್ ಮತ್ತು ಇದು ನೀರುಳ್ಳಿಯನ್ನು ಕಟ್ ಮಾಡಿರುವಂಥ ಅದೇ ಹುರಿದಿಟ್ಕೊಂಡದನ್ನು ಅದನ್ನು ಒಂದು ಸ್ವಲ್ಪ ಸಣ್ಣ ಬೌಲಿಗೆ ತೆಗೆದಿಟ್ಕೊಳ್ತೇನೆ ಅದನ್ನೀಗ. ಯಾಕಂತ ಹೇಳ್ತೇನೆ ಈಗ. ಇದನ್ನು ಸ್ವಲ್ಪ ಒಂದು ಬೌಲಿಗೆ ತೆಗೆದಿಟ್ಕೊಳ್ಬೇಕು ಇದನ್ನು. ಈಗ ಆ ಕುಕ್ಕರಿಗೆ ಒಂದು ಸ್ವಲ್ಪ ತೆಂಗಿನೆಣ್ಣೆಯನ್ನು ಹಾಕ್ಕೊಂಡು ಒಂದು ಬ್ರಷಲ್ಲಿ ಆ ಕುಕ್ಕರಿದು ಸುತ್ತಲೂ ಅದನ್ನು ಸವರಬೇಕು ಎಣ್ಣೆಯನ್ನು. ಅದು ಎಂತಕ್ಕಂದರೆ ಈ ಹಿಟ್ಟನ್ನು ಹಾಕ್ಕೊಳ್ಳುತ್ತಲ್ಲ, ಈಗ ಅದು ಸವರಿ ಆದ ಮೇಲೆ ನಾವು ರುಬ್ಬಿಟ್ಕೊಂಡ ಹಿಟ್ಟನ್ನು ಅದಕ್ಕೆ ಹಾಕಬೇಕು. ಅದಂದರೆ ಆಮೇಲೆ ಈಸಿಯಾಗಿ ಬರ್ತದೆ, ಅದಕ್ಕೋಸ್ಕರ. ಈಗ ಅದರ ಉಳಿದಿಟ್ಟದ್ದು ನಾವು ತೆಗೆದಿಟ್ಕೊಂಡಿತ್ತಲ್ಲ ನೀರುಳ್ಳಿ ಮತ್ತು ಅದನ್ನು ಹಾಕ್ಕೊಂಡು ಕುಕ್ಕರ್ ಮುಚ್ಚಳ ಮುಚ್ಚಿ ವಿಸಿಲ್ ಹಾಕದೆ ಬೇಯಲಿಕ್ಕೆ ಇಡಬೇಕು. ಬೆಂಕಿ ಸ್ಲೋ ಇಟ್ಕೊಳ್ಬೇಕು ಅದು. ಆಮೇಲೆ ಅದನ್ನು ಒಂದು 15-20 ನಿಮಿಷ ಬೇಯಲಿಕ್ಕೆ ಬಿಡಬೇಕು. ಅದೇ ಥರ ಸಣ್ಣ ಉರಿಯಲ್ಲಿ ಬೇಯಲಿಕ್ಕೆ ಬಿಡಬೇಕು. ಆಮೇಲೆ ಅದನ್ನು ತೆಗೆದು ನೋಡಬೇಕು ಅದು ಬೆಂದಿತ್ತಾ ಅಂತ. ಇದೀಗ ಬೆಂದಿದೆ, ನಾನು ನೋಡಿದ್ದೇನೆ. ಅದೊಂದು ಚೂರಿಯ ಅಥವಾ ಕಡ್ಡಿ ಹಾಕಿದಾಗ ಸೀದಾ ಬಂದರೆ, ಅಂಟದಿದ್ದರೆ ಬೆಂದಿತ್ತಂತ ಲೆಕ್ಕ. ನೋಡಿ ಎಷ್ಟು ಚಂದ ಬಂದಿತ್ತು. ಈಗ ಒಂದು ಚೂರಿಯಲ್ಲಿ ಆ ಸೈಡನ್ನೆಲ್ಲ ಬಿಡಿಸ್ಕೊಳ್ಬೇಕು ನಾವು, ಸೈಡಲ್ಲೆಲ್ಲ. ಈಗ ಇಡ್ಲಿ ತೆಗಿಲಿಕ್ಕೆಲ್ಲ ನಾವು ಇದು ಮಾಡ್ತೇವಲ್ಲ, ಆ ಥರ ಬಿಡಿಸ್ಕೊಳ್ಬೇಕು. ಬಿಡಿಸಿ ಆದ ಮೇಲೆ ತಣಿಲಿಕ್ಕೆ ಸರಿ ತಣಿಬೇಕದು. ತಣ್ಣಾದ ಮೇಲೆ ಈಗ ನಾನು ತೋರಿಸ್ತಾ ಇದ್ದೇನೆ ನೋಡಿ, ಒಂದು ಪ್ಲೇಟ್ ತಕ್ಕೊಂಡು ಈ ಥರ ಮಾಡಿ ನೀವು ಅದನ್ನು ಮಚ್ಚಬೇಕು. ಆವಾಗ ಅದು ನೀಟಾಗಿ ಬರ್ತದೆ ನೋಡಿ. ಎಷ್ಟು ಚಂದ ಬಂತು ಗೆಂಡದಡ್ಡೆ, ಒಳ್ಳೆ ಕೇಕ್ ಥರ ಬಂದಿತ್ತು. ಟೇಸ್ಟು ಹಾಗೆ ಒಳ್ಳೆದಾಗಿದ್ದಿತ್ತು. ಈಗ ನೋಡುವಾಗಲೇ ಗೊತ್ತಾಗ್ತದೆ ನೋಡಿ. ನಾನಿದು ಆ್ಯಕ್ಚುಲಿ ಫಸ್ಟ್ ಟೈಮ್ ಮಾಡೋದು, ಹೇಗೆ ಬರ್ತದೇನೋ ಅಂದ್ಕೊಂಡಿದ್ದೆ, ಚೆನ್ನಾಗಿ ಬಂತು. ಒಳ್ಳೆ ಸ್ಮೂತಾಗಿತ್ತು, ಟೇಸ್ಟ್ ಸಹ ಒಳ್ಳೆಯದಾಗಿದ್ದಿತ್ತು, ಹದಾ ಸ್ವೀಟಾಗಿ.
ನಮಗೆ ತಿನ್ನಲಿಕ್ಕೆ ಸಹ ಒಳ್ಳೆಯದಾಗ್ತದೆ ಒಂಥರ. ಒಂದೊಂದು ಸಲ ಯಾವಾಗಲೂ ಒಂದೇ ಥರ ತಿಂಡಿ ಮಾಡ್ಕೊಳ್ಳೋ ಬದಲು ಈ ಥರ ಮಾಡ್ಕೊಳ್ಬೇಕು. ಇಲ್ಲಿ ನೋಡಿ, ನಾನು ತೋರಿಸ್ತಾ ಇದ್ದೇನೆ, ಎಷ್ಟು ಸ್ಮೂತಾಗಿ ಬಂದಿತ್ತು ನೋಡಿ, ಅಷ್ಟು ಒಳ್ಳೆಯದಾಗಿತ್ತಿತ್ತು ಗೆಂಡದಡ್ಡೆ.
ಆ್ಯಕ್ಚುಲಿ ಗೆಂಡದಡ್ಡೆ ಅಂದರೆ ಗೆಂಡದಲ್ಲೇ ಬೇಯಿಸೋದು. ಅದು ಹಳ್ಳಿಯವರೆಲ್ಲ ಗೆಂಡದಲ್ಲೇ ಮೇಲೆ ಗೆಂಡ ಇಟ್ಟು ಅಡಿ ಒಲೆಯಲ್ಲಿ ಬೇಯಿಸೋದು. ನಾವು ಈ ಥರ ಮಾಡಿಕೊಂಡು ತಿನ್ಬೋದು. ನಾನು ಇವರಿಗೂ ಹಾಕಿಕೊಟ್ಟೆ, ತುಪ್ಪ ಹಾಕಿ ಹಾಕಿಕೊಟ್ಟೆ, ಒಳ್ಳೆಯದಾಗಿತ್ತು. ನೀವು ಟ್ರೈ ಮಾಡಿ. ನನ್ನ ಚಾನಲನ್ನು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಓಕೆನಾ? ಬಾಯ್, ಸಿ you.